Hi, hello, good morning. ಇವತ್ತು ಬಂದು ಮಂಡೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಿಗ್ಗೆನೇ ಬಂದು ಗೀ ರೈಸ್ ಮಾಡಿದ್ದೆ, ಇನ್ನೂ ತಿಂದಿಲ್ಲ ಬ್ರೇಕ್ಫಾಸ್ಟ್ ನಾನು. ಯಾಕಂದರೆ ಸ್ಕೂಲ್ ಹತ್ರ ಹೋಗಿದ್ದೆ, ಯೂನಿಫಾರ್ಮ್ ಮೆಷರ್ಮೆಂಟ್ ಕೊಡೋಣ ಅಂತ. ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮುಗಿಸಿ, ಆದರೆ ಅವರು ಮೆಷರ್ಮೆಂಟ್ ತೊಗೊಳ್ಳೋರೆ ಬಂದಿರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಆಯಾಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಅವ್ರು ಬಂದರೆ ಅವಳು ಹಾಕೊಂಡಿರೋ ಯೂನಿಫಾರ್ಮ್ ಮೆಷರ್ಮೆಂಟೇ ತೊಗೊಳಕ್ಕೆ ಹೇಳಿ, ನಾನು ನಾಳೆ ಬಂದು ಪೇ ಮಾಡ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಬಂದು ದೇವ್ರ ಪೂಜೆ ಮಾಡಬೇಕು, ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸೈಡ್ ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಸೊಪ್ಪೆಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಬಿಟ್ಟು ಹೋಗಿದ್ದೆ. ಇವಾಗ ಕಾಳು ಬೇಯಕ್ಕೆ ಹಾಕಿದ್ದೀನಿ. ನಾನು ಹೇಗೆ ಸಿಂಪಲ್ಲಾಗಿ ಉಪ್ಸಾರು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವತ್ತು ನಾನು ಬಂದು ಹಸಿ ಖಾರ ಮಾಡ್ತಾ ಇದ್ದೀನಿ. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಖಾರ ಸಪ್ರೇಟಾಗಿ ಎತ್ತಿಟ್ಕೋತೀವಲ್ಲ, ಆ ಥರ ಖಾರ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬಂದು ಒಂದು ಇಡೀ ಬೇಳೆ ಮತ್ತು ಒಂದು ಇಡೀ ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ ಬೇಯೋಕ್ಕೆ. ಒಂದು ಟೊಮೆಟೊ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಸೊಪ್ಪೆಲ್ಲ ಬಿಡಿಸಿ, ಅರವೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಯಾವ್ದಾದ್ರು ತೊಗೋಬೋದು, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟು ಮಣ್ಣೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಎರಡು ಸತಿ ಇಟ್ಟಿದ್ದೀನಿ. ಇವಾಗ ಇದು ಬೇಯ ಅಷ್ಟು. ಸೊ ಕಾಳೆಲ್ಲ ಇವಾಗ ಬೆಂದಿದೆ ಆಲ್ಮೋಸ್ಟು. ಇವಾಗ ಇದರಲ್ಲಿ ಬೇಯಿಸಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ ಖಾರಕ್ಕೆ ಸಪ್ರೇಟಾಗಿ. ಯಾಕಂದರೆ ಇವಾಗ ಸೊಪ್ಪನ್ನ ಹೆಚ್ಚಿದ್ದೀನಲ್ವ, ಇದನ್ನು ಇದ್ರೊಳಗೆ ಹಾಕಿದ್ರೆ ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ತೆಗಿಯೋದು ಕಷ್ಟ ಆಗುತ್ತೆ. ಯಾಕಂದರೆ ಎರಡು ಗ್ರೀನ್ ಕಲರ್ ಇರುತ್ತಲ್ವ, ಹಾಗಾಗಿ ನಾವು ಕಾಳನ್ನ ಬೇಯಿಸ್ಬೇಕಾದ್ರೆ ಯಾವುದೇ ಥರ ಉಪ್ಪನ್ನು ಹಾಕೋಕೆ ಹೋಗಬೇಡಿ, ಯಾಕಂದರೆ ಕಾಳು ತುಂಬಾ ಲೇಟ್ ಆಗುತ್ತೆ ಬೇಯೋದು. ಹಾಗಾಗಿ ಸೊಪ್ಪು ಹಾಕ್ತೀವಲ್ಲ, ಆವಾಗ ಉಪ್ಪು ಹಾಕ್ಕೊಳ್ಳಿ. ಅದು ಎಷ್ಟು ಸೊಪ್ಪು ಪಲ್ಯಕ್ಕೆ ನಮ್ಗೆ ಎಷ್ಟು ಉಪ್ಪು ಬೇಕು ಅಂತ ಗೊತ್ತಿರುತ್ತಲ್ಲ, ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಸಾಂಬಾರಿಗೆ ಸೇರಿಸಿ ಹಾಕೋಕೆ ಹೋಗ್ಬೇಡಿ, ಜಾಸ್ತಿ ಆಗಿಬಿಡುತ್ತೆ ಉಪ್ಪು. ಮತ್ತು ಇವಾಗ ನಾವು ಖಾರ ಮಾಡುವಾಗಲೂ ಉಪ್ಪು ಹಾಕ್ಕೊಳ್ತೀವಲ್ವ, ಹಾಗಾಗಿ ಎಲ್ಲ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ನೋಡ್ಕೊಂಡು ಹಾಕ್ಕೋಬೇಕು ಸ್ವಲ್ಪ ಸ್ವಲ್ಪನೇ. ಇವಾಗ ಬನ್ನಿ ಸೊಪ್ಪು ಹಾಕೋಣ.
ಇವಾಗ ಸೊಪ್ಪು ಹಾಕೊಳ್ಳೋಣ. ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ತೊಳೆದು ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಸೊಪ್ಪನ್ನು ಹಾಕಿ ಇದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕೊಳ್ಳೋಣ, ಜಾಸ್ತಿ ಹಾಕೋಬೇಡಿ. ಕಾಳಿಗೆ ಉಪ್ಪಿಗೆ ಹಿಡಿಬೇಕು ಅಷ್ಟನ್ನು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸಪ್ ಮಾಡಿ ಒಂದು 5 ನಿಮಿಷ ಬಿಡಿ. ಸೊಪ್ಪೇನು ಜಾಸ್ತಿ ಹೊತ್ತು ತೊಗೊಳ್ಳೋದು, ಬೇಗ ಬೆಂದ್ಕೊಳ್ಳುತ್ತೆ. ಆನಂತರ ಈ ಥರ ತೂತು ಪಾತ್ರೆಗೆ ಸೋರು ಹಾಕ್ಕೊಳ್ಳಿ. ಕೆಳಗಡೆ ನೀರು ಹೋಗುತ್ತೆ, ಮೇಲೆ ಕಾಳು ಮತ್ತು ಸೊಪ್ಪು ಉಳಿಯುತ್ತೆ. ಒಂದೆರಡು ನಿಮಿಷ ಮುಚ್ಚಿಡಿ, ಅದರಲ್ಲೂ ಸ್ವಲ್ಪ ಹಬೆಲು ಬೆಂದ್ಕೊಳ್ಳುತ್ತೆ. ಇವಾಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಬೇಯಿಸಿಟ್ಕೊಂಡಿದ್ನಲ್ಲ ಅದು, ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಕಾಳು ಮೆಣಸು. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಕಲ್ಲುಪ್ಪು ಬಳಸ್ಕೊಂಡಿದ್ದೀನಿ ಇದಕ್ಕೆ. ಕಲ್ಲುಪ್ಪನ್ನೇ ತುಂಬಾ ಟೇಸ್ಟ್ ಕೊಡೋದು, ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮತ್ತು ನಾವು ಇದಕ್ಕೆ ಮಾಮೂಲಿ ನೀರು ಹಾಕೋಬಾರ್ದು, ಬೇಯಿಸಿ ಅದನ್ನು ಬಸ್ದಿಟ್ಕೊಂಡಿರ್ತೀವಲ್ಲ ಅದೇ ನೀರನ್ನು ಯೂಸ್ ಮಾಡ್ಕೊಳ್ಳಿ. ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ರೆಡಿ ಆಗುತ್ತೆ ಖಾರ ಸಪ್ರೇಟಾಗಿ. ಅದೇ ಜಾರ್ಗೆ ಬಂದು ಬೇಯಿಸಿಟ್ಕೊಂಡಿರೋಂಥ ಒಂದು ಟೊಮೊಟೊನ ಹಾಕಿ ನೀಟಾಗಿ ಗ್ರೈಂಡ್ ಮಾಡಿ ಸಾಂಬಾರೊಳಗೆ ಹಾಕ್ಕೊಂಡು ಸಾಂಬಾರಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸಪ್ ಮಾಡಿ ಚೆನ್ನಾಗೆ ಕುದಿಯೋಕ್ಕೆ ಬಿಟ್ಬಿಡಿ ಇದನ್ನು. ಇವಾಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ನಾವು. ಇದ್ರ ಪಾಡ್ಗಿದು ಕುದೀತಾ ಇರಲಿ, ಚೆನ್ನಾಗಿ ಕುದಿಬೇಕಿದು.
ಕುದ್ದಷ್ಟು ಟೇಸ್ಟ್ ಬರುತ್ತೆ. ಜಾಸ್ತಿ ನೀರು ಹಾಕೋಬಾರ್ದು, ಎಕ್ಸ್ಟ್ರಾ ನೀರು ಬೇಯಿಸಿರೋ ನೀರಲ್ಲೇ ಮಾಡಬೇಕು. ನಂತರ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಈ ಥರ ಉದ್ದುದಕ್ಕೆ ಹೆಚ್ಚಿ ಹಾಗೆ ಯಥೇಚ್ಛವಾಗಿ ಈರುಳ್ಳಿ ಹಾಕೊಂಡ್ರೆ ಪಲ್ಯಕ್ಕೆ ತುಂಬಾ ಟೇಸ್ಟ್ ಸಿಗುತ್ತೆ. ತಿನ್ನುವಾಗ ಅದೇ ಒಂಥರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಜಾಸ್ತಿ ಗೋಲ್ಡನ್ ಬ್ರೌನ್ ಆದರೂ ಚೆನ್ನಾಗಿರಲ್ಲ, ಅರ್ಧಂಬರ್ಧ ಬೆಂದಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪು ಪಲ್ಯದ ಜೊತೆ, ಕಾಳು ಪಲ್ಯದ ಜೊತೆ ಎಲ್ಲ ಉಪ್ಸಾರಿಗೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ಬೇಯಿಸಿ ಬಸ್ತಿಟ್ಕೊಂಡಿರೋಂಥ ಕಾಳು ಮತ್ತು ಸೊಪ್ಪು ಇದಿಷ್ಟನ್ನು ಹಾಕಿ, ಇದಕ್ಕೆ ಸ್ವಲ್ಪ ಸಾಲ್ಟ್ ಕಡಿಮೆ ಇದ್ದರೆ ತಿಂದು ನೋಡಿ, ಸೊಪ್ಪು ಕಾಳಿಗೆ ಸಾಕಾಗುತ್ತೆ. ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ಮತ್ತು ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಕಾಯಿ ತುರಿ ಹಾಕೊಳ್ಳೋಣ. ಚೆನ್ನಾಗಿ ಕಾಯಿ ತುರಿ ಹಾಕಿದಷ್ಟು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಪಲ್ಯನೂ ರೆಡಿ ಆಯಿತು, ಒಂದು ಸೈಡ್ ಉಪ್ಸಾರು ರೆಡಿ ಆಗ್ತಾಯಿದೆ. ತುಂಬಾ ಚೆನ್ನಾಗಿರೋಂಥ ಒಳ್ಳೆ ಆರೋಗ್ಯಕರವಾದ ಉಪ್ಸಾರು ಮುದ್ದೆ ನೀವು ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಉಪ್ಪಿನಕಾಯಿ ಹಾಕೊಂಡು ಸೈಡಲ್ಲಿ ತಿಂತಾರೆ ಮಜವಾಗಿರುತ್ತೆ, ಆರೋಗ್ಯಕ್ಕೂ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರೋ ಅವರಿಗೆಲ್ಲ thank you so much.